यहाँ देखिए, बहुत ही शानदार, हंड्रेड परसेंट इंसानों का बनाया हुआ है।
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಹಿಂದೂ ಪುರಾಣ ಗ್ರಂಥಗಳಲ್ಲಿ ಎಂತಹ ಘಟನೆಗಳ ಬಗ್ಗೆ ಮತ್ತು ಪ್ರಸ್ತಾವನೆಗಳನ್ನ ಹೇಳಲಾಗಿದೆ ಅಂದ್ರೆ ಅವುಗಳನ್ನ ಕೇಳಿದ್ರು ಅಥವಾ ಓದಿದ ನಂತರವೂ ಕೂಡ ಅವು ಕೇವಲ ಮೈಥಾಲಜಿಗಳಲ್ಲಿರುವ ಕಲ್ಪಿತ ಕಥೆಗಳು ಎಂದು ನಮ್ಗನ್ಸುತ್ತೆ. ಆದ್ರೆ ನಾನ್ ನಿಮ್ಗೆ ಪುರಾಣಗಳಲ್ಲಿರುವ ಕಥೆಗಳೆಲ್ಲವೂ ಕೂಡ ಕಲ್ಪಿತ ಅಲ್ಲ ಎಂದು, ಅವು ನಿಜ ಎಂದು ಹೇಳಿದ್ರೆ ನಮ್ಮಲ್ಲಿ ಬಹಳಷ್ಟು ಜನ ಈ ವಿಷಯವನ್ನ ನಂಬಲ್ಲ. ಹಾಗಾದ್ರೆ ನೀವು ಈ ಕಥೆಗಳ ಹಿಂದೆ ಇರುವ ಸತ್ಯವನ್ನ ತಿಳ್ಕೋಬೇಕು ಅನ್ಕೊಂಡ್ರೆ ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾಕೆಂದ್ರೆ ನಾನೀಗ ಕೆಲವು ಆಧಾರಗಳನ್ನ ತೋರಿಸ್ತೀನಿ. ಇದರಿಂದ ನಮ್ಮ ಪುರಾಣದಲ್ಲಿರುವ ಕಥೆಗಳು ಕಲ್ಪಿತ ಅಲ್ಲ ಎಂದು, ಅವು ನಿಜ ಎಂದು ಪ್ರೂವ್ ಆಗುತ್ತವೆ. ಹಾಗೆ ವಿಡಿಯೋ ಇಷ್ಟವಾದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get to the video. So ಮೊದಲನೇದಾಗಿ ಕಣ್ಮರೆಯಾಗಿರುವ dwarka ನಗರದ ಬಗ್ಗೆ. ಧಾರ್ಮಿಕವಾದ ಭಾವನೆಯಿಂದ ವ್ಯಾಮೋಹ ಹೊಂದಿ ಮನುಷ್ಯರು mahabharat ಮತ್ತು ರಾಮಾಯಣಗಳಲ್ಲಿ ನಡೆದಿರುವ ಘಟನೆಗಳು ವಾಸ್ತವವೆಂದು ಬಹಳಷ್ಟು ಜನ ನಂಬಿ ಅವುಗಳಲ್ಲಿ ಹೇಳಿರುವ ಕೆಲವು ಆಚಾರಗಳನ್ನ ಇಂದಿಗೂ ಆಚರಿಸ್ತಾ ಬರ್ತಿದ್ದಾರೆ. ಮನುಷ್ಯರ ವಿಶೇಷವಾದ ನಂಬಿಕೆಯಿಂದ ಶಾಸ್ತ್ರಜ್ಞರು ಕೂಡ ಈ ಪೌರಾಣಿಕ ಕಥೆಗಳ ಕಡೆಗೆ ತಮ್ಮ ದೃಷ್ಟಿಯನ್ನ ಇಡ್ತಾ ಇದ್ದಾರೆ. ಹಾಗೆಯೇ ಅವರು ಅವುಗಳ ಹುಟ್ಟಿನ ಬಗ್ಗೆ ತಿಳಿದುಕೊಳ್ಳೋಕೆ ಪಳಿಯುಳಿಕೆಗಳನ್ನು ಕೂಡ ಹುಡುಕೋಕೆ ಪ್ರಾರಂಭಿಸಿದ್ದಾರೆ. ಈ ಕಥೆಯಲ್ಲಿ ನಮ್ಗೆ dwarka ನಗರದ ಬಗ್ಗೆ ವರ್ಣನೆ ಕೂಡ ಕಂಡು ಬರುತ್ತೆ. ಇಲ್ಲಿ ಈ ನಗರ ಸಾಕ್ಷಾತ್ ಶ್ರೀಕೃಷ್ಣನ ಮೂಲಕ ನಿರ್ಮಿಸಲಾಗಿದೆ. mahabharat ಕಾಲಕ್ಕೆ ಸಂಬಂಧಿಸಿದ ಈ ನಗರವನ್ನ ನಾವು ಕೇವಲ ಪರಿಕಲ್ಪನೆಯನ್ನ ಮಾತ್ರವೇ ಮಾಡಬಲ್ಲೆವು. ಒಂದು ವೇಳೆ ವಾಸ್ತವದಲ್ಲಿ ಇದು ಕಂಡು ಬಂದ್ರೆ ಅದು ನೋಡೋಕೆ ತುಂಬಾ ಥ್ರಿಲ್ ಅನ್ನ ಕೊಡುತ್ತೆ. ಹಾಗೆಯೇ ಇದಕ್ಕೆ ಸಂಬಂಧಿಸಿದ ಅವಶೇಷಗಳು ಸಿಕ್ಕಾಗ ಅದು ಪುರಾಣಗಳಲ್ಲಿ ನಿಜವಾಗ್ಲೂ ನಡೆದಿದೆ ಎಂದು ನಿರೂಪಿಸಲು ಸಾಧ್ಯವಾಗುತ್ತೆ. ಚರಿತ್ರಕಾರರ ಪ್ರಕಾರ dwarka ನಗರ ಸರಿಸುಮಾರು ಒಂಬತ್ತು ಸಾವಿರ ವರ್ಷಗಳಷ್ಟು ಪುರಾತನವಾದದ್ದು ಎಂದು ಹೇಳಲಾಗುತ್ತೆ. ಪುರಾಣಗಳಲ್ಲಿ ವರ್ಣಿಸಿದ ಪ್ರಕಾರ mahabharat ಯುದ್ಧ ನಡೆದ ನಂತರ dwarka ನಗರ ಮೂವತ್ತಾರು ವರ್ಷಗಳ ನಂತರ ಸಮುದ್ರದಲ್ಲಿ ಮುಳುಗಿ ಹೋಗಿದೆ ಎಂದು ನಮಗೆ ಗೊತ್ತು. ಹೀಗೆ ನಡೆಯೋಕೆ ಮುಖ್ಯವಾದ ಕಾರಣ ಗಾಂಧಾರಿ ಶ್ರೀಕೃಷ್ಣನಿಗೆ ಕೊಟ್ಟ ಶಾಪ ಮತ್ತು ಋಷಿಮುನಿ ಶ್ರೀಕೃಷ್ಣನ ಮಗನಾದ ಸಾಂಬಾಗೆ ಕೊಟ್ಟಿರುವ ಶಾಪ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಈ ಕತೆಗಳ ಆಧಾರದಿಂದಲೇ ಚರಿತ್ರಕಾರರು ಈ ನಗರ ನೀರಿನಲ್ಲಿ ಮುಳುಗಿ ಹೋಗಿದೆ ಎಂದು ಅದನ್ನ ಕಂಡುಕೊಳ್ಳೋಕೆ ಪ್ರಯತ್ನಿಸ್ತಾ ಇದ್ದಾರೆ. ಕೆಲವು ದಿನಗಳ ಹಿಂದೆ ಇದರ ಅವಶೇಷಗಳು ಗುಜರಾತಿಗೆ ಸಮೀಪವಿರುವ ಅರೇಬಿಯಾ ಸಮುದ್ರದಲ್ಲಿ ಸಿಕ್ಕಿವೆ. ಸೊ dwarka ನಗರದ ವಿಶೇಷತೆ ಏನು ಅಂದ್ರೆ ಇದರಲ್ಲಿ ಬಹಳಷ್ಟು ದ್ವಾರಗಳಿವೆ. ಹಾಗೆಯೇ ಚರಿತ್ರಕಾರರು ಕೊಟ್ಟಿರುವ ರಿಪೋರ್ಟ್ಗಳ ಪ್ರಕಾರ ಆ ದ್ವಾರಗಳ ಅವಶೇಷಗಳು ಇಂದಿಗೂ ಕೂಡ ಅಲ್ಲೇ ಇವೆ ಎಂದು ಗೊತ್ತಾಗುತ್ತೆ. ಗುಜರಾತಿಗೆ ಪಶ್ಚಿಮ ದಿಕ್ಕಿನಲ್ಲಿ ಸಮುದ್ರದ ದಡದಲ್ಲಿ ಇಂದಿಗೂ ಧಾರ್ಮಿಕತೆಗೆ ಸಂಬಂಧಿಸಿದ ಕ್ಷೇತ್ರಗಳು ಬಹಳಷ್ಟಿವೆ. ಇದು ಭಾರತ ದೇಶದ ನಾಲ್ಕು ಧಾಮಗಳಲ್ಲಿ ಒಂದು, ಹಾಗೆಯೇ ಎಲ್ಲಾ ಪುಣ್ಯಕ್ಷೇತ್ರಗಳಲ್ಲಿ ಒಂದು ಕ್ಷೇತ್ರ ಎಂದು ಕೀರ್ತಿಯನ್ನ ಸಂಪಾದಿಸಿದೆ. ಸೊ dwarka ನಗರಗಳು ಎರಡು ಇವೆ ಎಂದು ಹೇಳ್ಬೋದು. ಅದರಲ್ಲಿ ಒಂದು ಗೋಮತಿ ನದಿಯ ದಡದಲ್ಲಿದೆ, ಇದನ್ನ ಧಾಮ ಎಂದು ಭಾವಿಸಲಾಗುತ್ತೆ. ಹಾಗೆಯೇ ಎರಡನೆಯದ್ದು ಸಮುದ್ರದ ಗರ್ಭದಲ್ಲಿರುವ ದ್ವಾರಕಾಪುರಿ. ಇಲ್ಲಿಗೆ ಸೇರ್ಬೇಕು ಅಂದ್ರೆ ಸಮುದ್ರದ ಮಾರ್ಗದಿಂದಲೇ ಹೋಗಬೇಕಾಗುತ್ತೆ. ಎರಡ್ ಸಾವಿರದ ಐದರಲ್ಲಿ ಭಾರತದ ಆರ್ಕಿಯಾಲಜಿಸ್ಟ್ಗಳ ಮೂಲಕ dwarka ನಗರವನ್ನ ಹುಡುಕೋಕೆ ಪ್ರಯತ್ನಗಳು ಶುರುವಾಗುತ್ತವೆ. ಹಾಗೆಯೇ ಎರಡ್ ಸಾವಿರದ ಒಂಬತ್ತರಲ್ಲಿ ದ್ವಾರಕಕ್ಕೆ ಸಂಬಂಧಿಸಿದ ಕೆಲವು ಅವಶೇಷಗಳು ಪುರಾವಸ್ತು ಶಾಸ್ತ್ರಜ್ಞರು ಕಂಡುಕೊಳ್ತಾರೆ. ಹಾಗೆಯೇ ಆ ಅವಶೇಷಗಳನ್ನ ಪರೀಕ್ಷೆ ಮಾಡಲು ವಿದೇಶಗಳಲ್ಲಿರುವ ಪ್ರಯೋಗಶಾಲೆಗಳಿಗೆ ಕಳಿಸ್ತಾರೆ. ಶಾಸ್ತ್ರಜ್ಞರು ಅವುಗಳನ್ನ ಪರೀಕ್ಷಿಸಿದ ನಂತರ ಬಹಳಷ್ಟು ಆಶ್ಚರ್ಯ ಪಡ್ತಾರೆ. ಯಾಕೆಂದ್ರೆ ಅವುಗಳನ್ನ ಪರೀಕ್ಷಿಸಿದಾಗ ಅವು ಒಂಬತ್ತು ಸಾವಿರದ ಐನೂರು ವರ್ಷಗಳಷ್ಟು ಪುರಾತನವಾದವು ಎಂದು ತಿಳಿದು ಬರುತ್ತೆ. ಈ ಅವಶೇಷಗಳ ನಂತರ ಸಮುದ್ರದಲ್ಲೂ ಕೂಡ ರಿಸರ್ಚ್ ಶುರುವಾಗುತ್ತೆ. ಇಲ್ಲಿ ಸುಣ್ಣ ಮತ್ತು ಕಲ್ಲುಗಳಿಂದ ನಿರ್ಮಿಸಲಾದ ಎಷ್ಟೋ ಅವಶೇಷಗಳು ಸಿಕ್ಕಿವೆ. ಇದ್ರ ಜೊತೆಗೆ ಸಮುದ್ರದ ತಳಭಾಗದಲ್ಲಿ ಎಷ್ಟೋ ನಾಣ್ಯಗಳು ಹಾಗೆಯೇ ಕಲಾತ್ಮಕವಾದ ಆಕೃತಿಗಳು ಸಿಕ್ಕಿವೆ. ಈ ಆಕೃತಿಗಳು ಒಂದು ಪ್ರಾಚೀನವಾದ ನದಿಯ ಹತ್ರ ಸಿಕ್ಕಿವೆ. ಆ ನದಿ ಸರಿಸುಮಾರು ಒಂಬತ್ತು ಕಿಲೋಮೀಟರ್ಗಳಷ್ಟು ದೂರವನ್ನ ಹೊಂದಿದೆ ಎಂದು ಒಂದು ರಿಸರ್ಚ್ ನ ಭಾಗವಾಗಿ ನಮಗೆ ಗೊತ್ತಾಗುತ್ತೆ. ಸಮುದ್ರದ ಒಳಗಡೆ ಸಿಕ್ಕಿರುವ ಅವಶೇಷಗಳು ಹಾಗೆಯೇ ನದಿಯಲ್ಲಿ ಸಿಕ್ಕಿರುವ ಅವಶೇಷಗಳು ಒಂದೇ ಕಾಲಕ್ಕೆ ಸಂಬಂಧಿಸಿದವು. ಅವುಗಳನ್ನ ಸಿಂಧೂ ನಾಗರಿಕತೆಯ ಜೊತೆ ಹೋಲಿಸಿದಾಗ ಅವು ಇಂತಹ ಪುರಾತನವಾದ ನಗರದ ಜೊತೆ ಎಂತಹ ಸಂಬಂಧವನ್ನು ಕೂಡ ಹೊಂದಿಲ್ಲ ಎಂದು ಶಾಸ್ತ್ರಜ್ಞರು ಈ ಅವಶೇಷಗಳು dwarka ನಗರಕ್ಕೆ ಸಂಬಂಧಿಸಿವೆ ಎಂದು ಹೇಳ್ತಾ ಇದ್ದಾರೆ. ಅದಕ್ಕಾಗಿಯೇ ಈ ಪರಿಶೋಧನೆಗಳನ್ನ ಇನ್ನೂ ಸ್ಪೀಡ್ ಆಗಿ ಮಾಡ್ತಾರೆ. ಹೇಳ್ಬೇಕಂದ್ರೆ ಸಮುದ್ರದಿಂದ ಬರುವ ವೇಗದ ಅಲೆಗಳು ಹಾಗೆಯೇ ಬೇಕಾದ ಸಾಧನಗಳು ಇಲ್ಲದೆ ಇರೋದ್ರಿಂದ ಈ ರಿಸರ್ಚ್ ಅಷ್ಟು ಸ್ಪೀಡ್ ಆಗಿ ನಡೆಯಲ್ಲ. ಆದ್ರೆ ಈ ಪುರಾತನವಾದ ನಗರದ ರಹಸ್ಯವನ್ನ ಛೇದಿಸಲು ಇರುವ ಅವಕಾಶವನ್ನ ಭಾರತದ ಪ್ರಭುತ್ವ ಬಿಟ್ಟುಕೊಡೋಕೆ ಇಷ್ಟಪಡಲ್ಲ. ಅದಕ್ಕಾಗಿಯೇ ಇದರ ಪರಿಶೋಧನೆಗಳನ್ನ ಕೆಲವು ತಿಂಗಳುಗಳ ಹಿಂದೆಯಷ್ಟೇ ಮತ್ತೆ ಹೊಸ ಉತ್ಸಾಹದಿಂದ ಪ್ರಾರಂಭಿಸಲಾಗಿದೆ. ಇನ್ನು ಎರಡನೆಯದ್ದು ಮಹಾಭಾರತದ ಪುರಾವೆಗಳು. ಮಹಾಭಾರತವನ್ನ ಧರ್ಮ ಮತ್ತು ಅಧರ್ಮಗಳ ಮಧ್ಯೆ ನಡೆದಿರುವ ಅತಿದೊಡ್ಡ ಯುದ್ಧವೆಂದು ಹೇಳಲಾಗುತ್ತೆ. ಹಾಗೆಯೇ ಆ ಕಾಲಕ್ಕೆ ಸಂಬಂಧಿಸಿದ ಮತ್ತು ಸಿಕ್ಕ ಕೆಲವು ಪುರಾವೆಗಳು ನಿಜವಾಗ್ಲೂ ಶ್ರೀಕೃಷ್ಣ ಭೂಮಿಯ ಮೇಲೆ ಜನಿಸಿದ್ದಾನೆ ಎಂದು, ಹಾಗೆಯೇ ಮಹಾಭಾರತದ ಯುದ್ಧ ಕೂಡ ನಡೆದಿದೆ ಎಂದು ನಿರೂಪಿಸುತ್ತವೆ. ಮಹಾಭಾರತವನ್ನ ಭಾರತ ದೇಶದ ಇತಿಹಾಸ ಎಂದು ಪರಿಗಣಿಸಲಾಗಿದೆ. ಇತಿಹಾಸ ಅಂದ್ರೆ ಯಾವ್ದಾದ್ರೂ ಘಟನೆ ವಾಸ್ತವದಲ್ಲಿ ನಡೆದಿದ್ರೆ, ಅಂದ್ರೆ ರಿಯಲ್ ಆಗಿ ನಡೆದಿದ್ರೆ ಅದನ್ನ ನಾವು ಇತಿಹಾಸವೆಂದು ಪರಿಗಣಿಸ್ತೀವಿ. ಒಂದು ವೇಳೆ ಇದು ಕಲ್ಪಿತ ಕಥೆ ಆಗಿದ್ರೆ ಇದನ್ನ ಬರೆದವರು ಮಹಾಕಾವ್ಯದ ಬದಲಾಗಿ ಇದನ್ನ ಒಂದು ಕಥೆಯಾಗಿ ಭಾವಿಸ್ತಾ ಇದ್ರು. ಆದ್ರೆ ಅವರು ಇದನ್ನ ರಿಯಲ್ ಆಗಿ ನಡೆದಿರುವ ಘಟನೆ ಎಂದು ನಿರ್ಧರಿಸಿದ್ದಾರೆ. ಮಹಾಭಾರತದ ಪ್ರಾರಂಭ ರಾಜ ಮಾನುವಿನಿಂದ ಪ್ರಾರಂಭವಾಗುತ್ತೆ. ಹಾಗೆಯೇ ಆ ವಂಶಕ್ಕೆ ಸೇರಿದ ಐವತ್ತು ಜನ ರಾಜರ ಬಗ್ಗೆ ಇದರಲ್ಲಿ ಹೇಳಲಾಗಿದೆ. ಪಾಂಡುರಾಜ ಮತ್ತು ಧೃತರಾಷ್ಟ್ರರು ಕೂಡ ಈ ರಾಜವಂಶಕ್ಕೆ ಸೇರಿದವರು. ಒಂದು ವೇಳೆ ಇದು ಕಲ್ಪಿತ ಕಥೆಯಾಗಿದ್ರೆ ಇದನ್ನ ಬರೆದಿರುವ ವ್ಯಕ್ತಿ ಕೂಡ ಎಲ್ಲಾ ರಾಜರ ಬಗ್ಗೆ ಬರೆಯುವ ಬದಲಿಗೆ ಕೇವಲ ಐದರಿಂದ ಹತ್ತು ರಾಜರ ಬಗ್ಗೆ ಮಾತ್ರವೇ ಬರೆಯಬಹುದಿತ್ತಲ್ವಾ? ಶ್ರೀಕೃಷ್ಣ ಅರ್ಜುನನಿಗೆ ಗೀತೆಯಲ್ಲಿ ಹೇಳಲಾದ ಉಪದೇಶ mahabharat ಯುದ್ಧ ನಡೆಯುತ್ತಿರುವ ಸಮಯದಲ್ಲಿ ಕೊಟ್ಟಿದ್ದಾನೆ ಎಂದು ಹೇಳಲಾಗುತ್ತೆ. ಅದರಲ್ಲಿ ಕಲಿಯುಗದ ಬಗ್ಗೆ ಎಲ್ಲವನ್ನೂ ಕೂಡ ಹೇಳಲಾಗಿದೆ. ಇಂದು ನಡೀತಾ ಇರುವುದೆಲ್ಲವೂ ಕೂಡ ಮೊದಲೇ ಗೀತೆಯಲ್ಲಿ ಹೇಳಲಾಗಿದೆ. ಇದು ಕಲ್ಪಿತ ಕಥೆಯಂತೂ ಅಲ್ಲ. ಮಹಾಭಾರತದಲ್ಲಿ ಮೂವತ್ತೈದಕ್ಕೂ ಹೆಚ್ಚು ನಗರಗಳ ಬಗ್ಗೆ ಹೇಳಲಾಗಿದೆ. ಆ ನಗರಗಳು ಇಂದಿಗೂ ಕೂಡ ನಮ್ಮ ಪುರಾವಸ್ತು ಶಾಖೆಯವರಿಗೆ ಅವುಗಳಿಗೆ ಸಂಬಂಧಿಸಿದ ಎಷ್ಟೋ ಪುರಾವೆಗಳು ಕೂಡ ಸಿಕ್ಕಿವೆ. ಭಾರತ ಮತ್ತು ಪಕ್ಕ ದೇಶಗಳಲ್ಲಿ ಸಿಕ್ಕಿರುವ ಪುರಾವೆಗಳೇ ಇದಕ್ಕೆ ಉದಾಹರಣೆಯಾಗಿ ಹೇಳಬಹುದು. ಉತ್ತರ ಪ್ರದೇಶದ ಹಸ್ತಿನಾಪುರದಲ್ಲಿ ಮೀರ್ಜಿಲಾ ಆಗಿದ್ದ ಗಾಂಧಾರ ಈಗ ಅಫ್ಘಾನಿಸ್ತಾನದಲ್ಲಿ ಒಂದು ಕಾಂಧಾರ ನಗರವಾಗಿದೆ. ಇವುಗಳ ಜೊತೆಗೆ ಇಂದು ಇಂದ್ರಪ್ರಸ್ಥಾನ ಭಾರತ ದೇಶದ ರಾಜಧಾನಿ ದೆಹಲಿಯಾಗಿದ್ರೆ ಶ್ರೀಕೃಷ್ಣನ ದ್ವಾರಕವೂ ಕೂಡ ಇಂದು ಗುಜರಾತ್ ರಾಜ್ಯದ ಒಂದು ನಗರವಾಗಿದೆ. ಶ್ರೀಕೃಷ್ಣ ಈ dwarka ನಗರಕ್ಕೆ ರಾಜನಾಗಿದ್ದ. ಹಾಗೆಯೇ ಮಹಾಭಾರತದ ಪ್ರಕಾರ ಈ ನಗರ ಸಮುದ್ರದಲ್ಲಿ ಮುಳುಗಿ ಹೋಗಿದೆ. ಹಾಗೆಯೇ ಪುರಾವಸ್ತು ಶಾಸ್ತ್ರಜ್ಞರು ಗುಜರಾತ್ನ ಸಮುದ್ರ ಗರ್ಭದಲ್ಲಿ ಒಂದು ಅತಿದೊಡ್ಡ ನಗರವನ್ನು ಕಂಡುಕೊಂಡಿದ್ದಾರೆ. ಅದು ಮಹಾಭಾರತದ ಕಾಲಕ್ಕೆ ಸಂಬಂಧಿಸಿದ ನಗರವೆಂದು ಹೇಳಿದ್ದಾರೆ. ದೇವರಾದ ಶ್ರೀಕೃಷ್ಣ ಈ ನಗರವನ್ನ ಒಂದು ಸಮರ್ಪಣ ರಾಜ್ಯವೆಂದು ಹೇಳಿದ್ದಾರೆ. dwaraka ನಗರದ ಬಗ್ಗೆ ವಿಶೇಷವಾಗಿ ಹೇಳಬೇಕು ಅಂದ್ರೆ ಅಲ್ಲಿನ ಪ್ರಜೆಗಳನ್ನ ಬಿಟ್ಟು ಉಳಿದ ಎಲ್ಲವುಗಳನ್ನು ಕೂಡ ಸಮುದ್ರನು ತನ್ನಲ್ಲಿ ವಿಲೀನಗೊಳಿಸಿಕೊಂಡಿದ್ದಾನೆ ಎಂದು ಹೇಳಲಾಗುತ್ತೆ. ಸಮುದ್ರದಲ್ಲಿ ಸಿಕ್ಕಿರುವ ಅವಶೇಷಗಳು ಆ ನಗರ ಶ್ರೀಕೃಷ್ಣನ dwaraka ಎಂದು ನಿರೂಪಿಸುತ್ತಿವೆ. ಶಾಸ್ತ್ರಜ್ಞರಿಗೆ ಕುರುಕ್ಷೇತ್ರದ ಹತ್ತಿರ mahabharat ದ ಕಾಲಕ್ಕೆ ಸಂಬಂಧಿಸಿದ ಒಂದು ಅತಿದೊಡ್ಡ ಅಸ್ಥಿಪಂಜರ ಕೂಡ ಸಿಕ್ಕಿದೆ. ಅದು ಘಟೋದ್ಗಜನ ಅಸ್ಥಿಪಂಜರವೆಂದು ಅವರು ನಂಬುತ್ತಿದ್ದಾರೆ. ಘಟೋದ್ಗಜ ಭೀಮ ಮತ್ತು ಹಿಡಿಂಬಿಯರ ಕುಮಾರ. ಮಹಾಭಾರತದಲ್ಲಿ ಈ ಶಾಸ್ತ್ರಜ್ಞರಿಗೆ ಸಿಕ್ಕಿರುವ ಅಸ್ಥಿಪಂಜರದ ಆಕೃತಿಯ ಬಗ್ಗೆ ವರ್ಣಿಸಲಾಗಿದೆ. ಮಹಾಭಾರತದ ಯುದ್ಧ ಕುರುಕ್ಷೇತ್ರದಲ್ಲಿ ನಡೆದಿದೆ. ಆ ಪ್ರಾಂತ್ಯ ಇಂದಿಗೂ ಕೂಡ ಹರಿಯಾಣದಲ್ಲಿರುವ ಒಂದು ಜಿಲ್ಲೆಯಲ್ಲಿ ನಾವು ನೋಡಬಹುದು. ಆ ಯುದ್ಧದಲ್ಲಿ ಬಿದ್ದಿರುವ ರಕ್ತದ ಕಾರಣದಿಂದ ಅಲ್ಲಿನ ಮಣ್ಣು ಕೆಂಪಾಗಿ ಬದಲಾಗಿದೆ ಎಂದು ಬಹಳಷ್ಟು ಜನ ನಂಬುತ್ತಿದ್ದಾರೆ. ಅಷ್ಟೇ ಅಲ್ಲ, ಇಂದಿಗೂ ಕೂಡ ಅಲ್ಲಿನ ಮಣ್ಣು ಕೆಂಪಾಗಿಯೇ ಇದೆ. ಬಿಹಾರ್ ರಾಜ್ಯದ ರಾಜಧಾನಿ ಪಾಟ್ನಾದಿಂದ ನೂರು ಕಿಲೋಮೀಟರ್ ದೂರದಲ್ಲಿ ಐದು ಬೆಟ್ಟಗಳಲ್ಲಿ ಸಾಕ್ಷಾತ್ಕರಿಸಿದ ಒಂದು ಪುಣ್ಯಕ್ಷೇತ್ರವಿದೆ. ಇದು ಆ ರಾಜ್ಯದಲ್ಲೇ ತುಂಬಾ ಪ್ರಸಿದ್ಧಿಯನ್ನ ಪಡೆದಿರುವ ಒಂದು ಧಾರ್ಮಿಕ ಪುಣ್ಯಕ್ಷೇತ್ರ. ಇಲ್ಲಿ ಮಹಾಭಾರತವನ್ನ ರಚಿಸಿದ ವೇದವ್ಯಾಸನ ಗುಹೆ ಇದೆ. ಹಾಗೆಯೇ ಅದರ ಸಮೀಪದಲ್ಲಿ ವಿನಾಯಕನ ಗುಹೆಯೂ ಕೂಡ ಇದೆ. ಇಲ್ಲೇ ವೇದವ್ಯಾಸ ಮಹಾಭಾರತದ ಕಥೆಯನ್ನ ವಿನಾಯಕನಿಗೆ ಹೇಳಿದ್ರೆ ವಿನಾಯಕ ಆ ಮಹಾಭಾರತದ ಕಥೆಯನ್ನ ಬರೀತಾನೆ. ಹಾಗೆಯೇ ಕೌರವರಿಂದ ತಮ್ಮ ರಾಜ್ಯವನ್ನ ಕಳೆದುಕೊಂಡ ನಂತರ ಶ್ರೀಕೃಷ್ಣ ಹೇಳುವುದರಿಂದ ಅರ್ಜುನ ತಪಸ್ಸು ಮಾಡೋಕೆ ಮನಾಲಿಯಲ್ಲಿರುವ ಪಿಂಡಿ ಎಂಬ ಪ್ರದೇಶಕ್ಕೆ ಹೋಗ್ತಾನೆ. ಆ ಸ್ಥಳವನ್ನ ಅರ್ಜುನನ ಗುಹೆ ಎಂದು ಕೂಡ ಹೇಳ್ತಾ ಇರ್ತಾರೆ. ದೆಹಲಿಯನ್ನ ಆ ಕಾಲದಲ್ಲಿ ಇಂದ್ರಪ್ರಸ್ಥಾನ ಎಂದು, ಹಾಗೆಯೇ ಮೀರತನ್ನ ಹಸ್ತಿನಾಪುರ ಎಂದು ಕರೀತಾ ಇದ್ರು. ದೆಹಲಿಯಲ್ಲಿರುವ ಪುರಾಣ್ ಕಿಲಾ ಇವುಗಳಿಗೆ ಉದಾಹರಣೆಯಾಗಿ ಹೇಳ್ಬೋದು. ರಿಸರ್ಚ್ ನಲ್ಲಿ ಹೊರಗಡೆ ಬಿದ್ದಿರುವ ಅವಶೇಷಗಳ ಆಧಾರದಿಂದ ಪುರಾವಸ್ತು ಶಾಸ್ತ್ರಜ್ಞರ ಒಂದು ದೊಡ್ಡ ವರ್ಗ ಪಾಂಡವರ ರಾಜಧಾನಿ ಇದೇ ಪ್ರದೇಶದಲ್ಲಿ ಇರಬಹುದು ಎಂದು ನಂಬುತ್ತಿದ್ದಾರೆ. ಈ ಪುರಾಣ ಕಿಲಾ ದೆಹಲಿಯ ಯಮುನಾ ನದಿಯ ದಡದಲ್ಲಿದೆ. ಇದನ್ನ ಪಾಂಡವರು ಕಟ್ಟಿಸಿದ್ದಾರೆ. ನಂತರ ಇದರ ಪುನರ್ ನಿರ್ಮಾಣ ನಡೀತಾ ಬಂದಿದೆ. ಮಹಾಭಾರತದ ಪ್ರಕಾರ ಇದು ಪಾಂಡವರ ರಾಜಧಾನಿಯಾಗಿತ್ತು. ಇನ್ನೊಂದು ಕಡೆ ಕುರುಕ್ಷೇತ್ರದ ರಾಜಧಾನಿಯಾಗಿ ಗಂಗಾ ನದಿಯ ದಡದಲ್ಲಿರುವ ಹಸ್ತಿನಾಪುರ ಇತ್ತು. ಇಂತಹ ಬಹಳಷ್ಟು ರೀತಿಯ ಆಧಾರಗಳಿವೆ. ಸೊ ಇವುಗಳ ಮೂಲಕ ಹಿಂದೂ ಪುರಾಣಗಳಲ್ಲಿ ಹೇಳಿರುವ ಕತೆಗಳು ಕಲ್ಪಿತ ಕತೆಗಳು ಅಲ್ಲ ಎಂದು, ವಾಸ್ತವ ಕತೆಗಳೆಂದು, ಅವು ನಿಜವಾಗ್ಲೂ ನಡೆದಿರುವ ಇತಿಹಾಸಗಳೆಂದು ನಿರೂಪಿಸಬಹುದು. ಸೊ ಈ ವಿಡಿಯೋಗೆ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸ್ತೇನೆ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ love you so much guys.